ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಗೋಪಿ, Kumari_Creation channel ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಫ್ರಂಟ್ ನೆಕ್ ಲೂಸ್ ಬರೋದು, ಅದಾದ್ಮೇಲೆ ಇಲ್ಲಿ ಆರ್ಮೋಲ್ ಫ್ರಂಟ್ ಅಲ್ಲಿ ಲೂಸ್ ಏನಕ್ಕೆ ಬರುತ್ತೆ, ಮತ್ತೆ ಚೆಸ್ಟ್ ಫ್ಲಾಟ್ ಆಗೋದು, ಮತ್ತೆ ಇಲ್ಲ ಅಂದ್ರೆ ಲೂಸ್ ಬರೋದು, ಈ ತರ ಸುಮಾರು ಕಾರಣಗಳಿಗೋಸ್ಕರ ಯಾವ ತರ ಯಾವುದೇ ಅಳತೆ blouse ಕೊಟ್ರು ನಾವು ಅದನ್ನ ನಮ್ಮ ಸ್ಟೈಲಲ್ಲಿ ಒಂದು ಐಡಿಯಾ ಮೇಲೆ ಯಾವ ತರ ಮಾಡ್ಕೋಬೇಕು, ಫ್ರಂಟ್ ಕಟಿಂಗು ನೀಟಾಗಿ ರಿಂಕಲ್ಸ್ ಬರ್ದಿರ ನೀಟ ಕಪ್ಸು ಶೇಪು ಯಾವ ತರ ನೀಟಾಗಿ ಕುತ್ಕೋಬೇಕು ಅನ್ನೋದು ನೀಟಾಗಿ ಪ್ರತಿಯೊಂದು ಪಾಯಿಂಟ್ನ ಎಕ್ಸ್ಪ್ಲೈನ್ ಮಾಡಿ, ಮಾರ್ಕ್ ಮಾಡಿ, ಕಟಿಂಗ್ ಮಾಡಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇದನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಪ್ರತಿಯೊಂದು ಪಾಯಿಂಟಿನು. ಸ್ಕಿಪ್ ಮಾಡಿದಾಗ ಆ ತರ ಸ್ಕಿಪ್ ಮಾಡದೆ ನೋಡ್ಬೇಕಾದ್ರೆ ಎಲ್ಲಾದ್ರೂ ಡೌಟ್ ಬಂದಾಗ ನನಗೆ ಕೆಳಗಡೆ ಕಾಮೆಂಟ್ ಮಾಡಿ, ಇಲ್ಲ ನಮ್ದು ನಂಬರ್ ಹಾಕಿದ್ದೀನಿ ಅದರಲ್ಲಿ, ಇಲ್ಲ ಫೋನ್ ಆದ್ರೂ ಮಾಡಿ, ಇಲ್ಲ ವಾಟ್ಸಪ್ ಅಲ್ಲಿ ವಾಯ್ಸ್ ಮೆಸೇಜ್ ಕಳಿಸಿ. ಯಾರಿಗೆ ಯಾವ ತರ ಅನುಕೂಲ ಆಗುತ್ತೋ ಆ ರೀತಿಯಲ್ಲಿ ನನಗೆ ಕಾಮೆಂಟ್ ಅನ್ನೋದು ಮಾಡಿ. ಖಂಡಿತವಾಗ್ಲೂ ಫೋನ್ ಮಾಡೋರಿಗೆ ಫೋನಲ್ಲೇ ರಿಪ್ಲೈ ಕೊಡ್ತೀನಿ, ವಾಟ್ಸಪ್ ಅಲ್ಲಿ ಮೆಸೇಜ್ ಕಳ್ಸೋರು ವಾಟ್ಸಪ್ ಅಲ್ಲೇ ರಿಪ್ಲೈ ಕೊಡ್ತೀನಿ. ಇಲ್ಲ ಇನ್ನೂನು ಸರ್ ಮಾರ್ಕ್ ಮಾಡ್ಬೇಕಾದ್ರೆ ಡೌಟ್ ಬಂತು ಅಂದ್ರೆ ನೀವೇನ್ ಮಾರ್ಕ್ ಮಾಡಿರ್ತೀರಾ ಅದನ್ನ ನನ್ಗೆ ಫೋಟೋ ಕಳ್ಸಿದೆ ಅಂದ್ರೆ ಅದ್ರಲ್ಲಿ ಏನೋ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ನನ್ಗೆ ಆದಷ್ಟು ನಾನು ಟ್ರೈ ಮಾಡ್ತೀನಿ, ಹಂಗೆ ಹೇಳ್ಕೊಡ್ತೀನಿ. ಇನ್ನು ಸರ್ ನಮ್ಗೆ ಏನೇ ಮಾಡಿದ್ರು ನೀವು ಮಾರ್ಕ್ ಮಾಡಿದ್ರೆ ಕರೆಕ್ಟಾಗಿ ಬರ್ತಾ ನಾವು ಅದನ್ನ ವಿಡಿಯೋನ ನೋಡ್ಕೊಂಡೆ ನಾವು ಮಾರ್ಕ್ ಮಾಡಿದ್ರೆ ಸರಿಯಾಗಿ ಬರ್ತಾ ಇಲ್ಲ ಅನ್ನೋರ್ಗೆ ಸಂಡೇ ಟೈಮ್ ಫೋನ್ ಮಾಡ್ಕೊಬಂಡಿ. ಖಂಡಿತವಾಗ್ಲೂ ನಿಮ್ ಬ್ಲೌಸ ನಾನು ನಿಮ್ಗೆ ಕಟ್ ಮಾಡಿ ನಿಮ್ ಕಣ್ ಮುಂದೆನೆ ನೀಟಾಗಿ ಮಾರ್ಕ್ ಮಾಡಿಸಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂಥ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋಗಳು ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಾನು ವಿಡಿಯೋಸ್ನ ಮಾಡ್ತಾ ಇದ್ದೀನಿ. ನಾನಂತೂ ಕಷ್ಟಪಟ್ಟು ಕಲ್ತಿದ್ದೀನಿ, ಆದ್ರೆ ನಾನು ಇಷ್ಟಪಟ್ಟು ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದೀನಿ. ನಾನು ಏನೇ ಆಗ್ಲಿ ನಿಮ್ಗೆ ಖಂಡಿತವಾಗ್ಲೂ ಹೆಲ್ಪ್ ಅನ್ನೋದು ಮಾಡೇ ಮಾಡ್ತೀನಿ. ಇನ್ನೂ ಕೆಲವೊಂದು ತುಂಬಾ ವಿಡಿಯೋಸ್ನ ನಮ್ಮ ಚಾನಲ್ ಅಲ್ಲಿ ತುಂಬಾ ಹೆಚ್ಚು ಕಮ್ಮಿ ಒಂದು 300 ವಿಡಿಯೋ, 300 ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಪ್ರತಿಯೊಂದು ನಾರ್ಮಲ್ blouse, katori blouse, princess cut blouse, Madhubala blouse, ಈ ತರ ಸುಮಾರು ವಿಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಪೈಪಿಂಗ್ ಮಾಡೋದು, ಟೈಯಿಂಗ್ ಮಾಡೋದು, ಈ ತರ ಸುಮಾರು ಇದೆ. ಅದರಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ, ಇನ್ನೂ ಅನುಕೂಲ ಆಗುವಂತ ವಿಡಿಯೋಗಳು ತುಂಬಾ ಜಾಸ್ತಿನೇ ಇದೆ. ಅದೇ ರೀತಿ ನಾವು ಇಲ್ಲಿ ರೆಡಿ ಮಾಡುವಂತ ಪ್ರತಿಯೊಂದು ಬ್ಲೌಸ್ನು designs, hand work, machine work, patch work, ಈ ತರ ನಾವು ಫ್ರಾಕ್ಸು ಈ ತರ ಏನೆಲ್ಲ ರೆಡಿ ಮಾಡ್ತೀವಿ ಅದನ್ನ ಶಾರ್ಟ್ ವಿಡಿಯೋ ತರ ಹಾಕಿ ರೀಲ್ಸ್ ತರ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದನ್ನು ಚೆಕ್ ಮಾಡ್ಕೋಬಹುದು ಯಾವ ತರ ಮಾಡಿದೀವಿ ಅಂತ. ಓಕೆನಾ? ಇನ್ನು ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಿನ್ನೆ ವಿಡಿಯೋದಲ್ಲಿ ಬಂದ್ಬಿಟ್ಟು ಬ್ಯಾಕು ಎಷ್ಟು ಯಾವ ತರ ತಗೋಬೇಕು, ಡೀಪ್ ಇದ್ರೆ ಯಾವ ತರ ತಗೋಬೇಕು, ಆರ್ಮಲ್ ಡೌನ್ ಇದೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದೇ ರೀತಿ ಇವತ್ತು ಫ್ರಂಟ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇದು ನೋಡಿ, ರೆಗ್ಯುಲರ್ ಆಗಿ ನಾವು ಸ್ಲೀವ್ಸು ಈ ತರ ಕಟ್ ಮಾಡ್ಕೊಂಡಿದ್ದೀನಿ. ಇದು ಯಾವ ತರ ಅಂತ ಹೇಳ್ಬಿಟ್ಟು ಒಂದು ಸ್ಕೇಲ್ ಯೂಸ್ ಮಾಡ್ಕೊಂಡು ತೋರಿಸ್ಕೊಟ್ಟಿದ್ದೀನಿ ಹಿಂದೆ ವಿಡಿಯೋದಲ್ಲಿ. ನೀವು ಸ್ಲೀವ್ಸ್ ಯಾವ ತರ ಕಟ್ ಮಾಡಬೇಕು ಅಂತ ತುಂಬಾ ಈಸಿ ಮೆಥಡ್ ಅಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಅದು ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಅದ ಸ್ಲೀವ್ಸ್ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಸ್ಲೀವ್ಸ್ ತಕ್ಕಂಗೆ ನಿನ್ನೆ ವಿಡಿಯೋದಲ್ಲಿ ಹೇಳಿದಂಗೆ back, length, deep, shoulder, arm down ಪ್ರಕಾರ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲೊಂದು ನ್ಯಾಚ್ ಹಾಕೊಂತ ಇದ್ದೀನಿ.
ಇದು ಬ್ಯಾಕ್ ಆಯಿತು. ಇವಾಗ ಫ್ರಂಟ್. ತುಂಬ ಜನಕ್ಕೆ ಇದೇ ಥರ ಒಂದು ಫ್ರಂಟ್ ನೆಕ್ ಲೂಸ್ ಬರೋದು, ಮತ್ತೆ ಚೆಸ್ಟ್ ಫ್ಲಾಟ್ ಆಗೋದು, ಮತ್ತೆ ಇಲ್ಲ ಅಂದ್ರೆ ಲೂಸ್ ಬರೋದು, ಇವೆಲ್ಲ ತುಂಬ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಅಳತೆ ಬ್ಲೌಸ್ ಯಾವುದೇ ಕೊಟ್ಟಿರಲಿ, ನಾವು ಅದನ್ನ ನೋಡಿಕೊಂಡು ನಾವೊಂದು ಮೆಥಡ್ನ ಫಾಲೋ ಮಾಡಿ ಯಾವ ಥರ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ಲೈನಿಂಗು ಇಲ್ಲಿ ಬ್ಯಾಕ್ ಹಿಂಗೆ ಕಟ್ ಮಾಡ್ಕೊಂಡಿದ್ವಿ, ಅದನ್ನ ಉಲ್ಟಾ ಮಾಡ್ಕೊಂಡ್ರೆ ಇಲ್ಲಿ ಹಿಂಗೆ ಬ್ಯಾಕ್ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನ ಉಲ್ಟಾ ಮಾಡ್ಕೊಂಡ್ರೆ ಲೈನಿಂಗ್ ಸ್ವಲ್ಪ ಸೇವ್ ಆಗುತ್ತೆ. ಇಲ್ಲಿಂದ ಫ್ರಂಟ್ ಹಿಂಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಫ್ರಂಟ್ ಹುಕ್ಸ್ ಇದೆ. ಅದೇ ರೀತಿ ಇದನ್ನ ನಾವು ಹ್ಯಾಂಡ್ ವರ್ಕ್ ಮಾಡಿಸಿದೀವಿ. ಹ್ಯಾಂಡ್ ವರ್ಕ್ ಯಾವ ಥರ ಅಂತಂದ್ರೆ ನೋಡಿ, ಈ ಥರ ಇಲ್ಲೊಂದು ಲೈನ್ ಮಾಡಿದೀವಿ, ಇದು ಬಾರ್ಡರ್ ಇರಲಿ ಅಂತ. ಮತ್ತೆ ಇಲ್ಲೊಂದು ವರ್ಕ್ ಮಾಡಿಸಿದ್ವಿ, ಮತ್ತೆ ಬುಟ್ಟ ಮಾಡಿಸಿದೀನಿ ಡಬಲ್ ಲೈನು. ಮತ್ತೆ ಇದು ಬ್ಯಾಕು. ನೋಡಿ, ಕಸ್ಟಮರ್ ಇಬ್ಬರು ನಮ್ಮ ಹತ್ರ ಈ ತರ ತುಂಬಾ ಕ್ಯಾಟ್ಲಾಗ್ಸ್ ಜಾಸ್ತಿ ಇದೆ, ಅದರಲ್ಲಿ ಈ ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ನೋಡಿ, ಇದರಲ್ಲಿ ಬಾರ್ಡರ್ ಇರೋ ತರ ಇಲ್ಲೊಂದು ಲೈನ್ ಇಲ್ಲೊಂದು ಲೈನ್ ಇದೆ, ಸೆಂಟ್ರಲ್ ಬಾರ್ಡರ್ ಇದೆ. ಮತ್ತೆ ಇದು ಬುಟ್ಟಾಸು ನಾನು ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ, ಸ್ವಲ್ಪ ದೊಡ್ಡದಾಗಿರುತ್ತೆ ಅಂತ ಹೇಳ್ಬಿಟ್ಟು ಚೇಂಜ್ ಮಾಡಿದ್ದೀನಿ. ಮತ್ತೆ ಬ್ಯಾಕಲ್ಲಿ ಈ ತರ ಮಾಡಿ ಲಟ್ಕನ್ ಮಾಡಿದ್ದೀನಿ. ಅದೇ ರೀತಿ ನೋಡಿ, ಇದು ನಾವು ಕಟಿಂಗು ಅಷ್ಟೇ ನೋಡಿ, ಇದೇ ಶೇಪಲ್ಲಿ ಬ್ಯಾಕ್ ಮಾಡ್ಕೊಂಡಿದ್ದೀನಿ. ಈ ಕಡೆಯಿಂದ ಆಪೋಸಿಟ್ಗೆ ರೈಟ್ ಸೈಡ್ ಬರುತ್ತಲ್ಲ ಫ್ರಂಟು, ಅದು ಇದು ರೈಟ್ ಸೈಡ್ಗೆ ವರ್ಕ್ ಮಾಡಿಸಿದ್ದೀನಿ ನೋಡಿ ಈ ಥರ. ಇದು ಲಟ್ಕನ್ ಟೈಯಿಂಗ್ ಕೆಳಗಡೆ ಬರುತ್ತಲ್ಲ ಅದಕ್ಕೆ. ಮತ್ತೆ ಇದು ಬಂದ್ಬಿಟ್ಟು ಸ್ಲೀವ್ಸ್ಗೆ ಈ ಥರ ಸೇಮ್ ಬುಕ್ಕಲ್ಲಿರೋ ಥರನೇ ಎರಡು ಲೈನ್ ಮಾಡಿಸಿ ಬುಟ್ಟ ಹಾಕಿದ್ದೀನಿ. ಸರಿನಾ? ಇದನ್ನ ಇದಿರ್ಲಿ ಸೈಡ್ಗೆ ಐರನ್ ಮಾಡಮಲ್ಲಿ ನೋಡ್ಕೊಳ್ಳೋಣ. ಇವಾಗ ಫ್ರಂಟ್ ಇಷ್ಟು ಪ್ರಾಬ್ಲಮ್ಸ್ ಬರೋದಕ್ಕೆ ಫ್ರಂಟ್ನು ಯಾವ ಥರ ಕಟ್ ಮಾಡ್ಕೋಬೇಕು ಅನ್ನೋದು ಮೊದಲನೇದಾಗಿ ತೋರಿಸ್ಕೊಡ್ತೀನಿ. ಅಳತೆ ಬ್ಲೌಸು ಕೊಟ್ಟಿದ್ದಾರೆ, ಆದರೆ ಅಷ್ಟು ಫಿನಿಶಿಂಗ್ ಇಲ್ಲ, ಅದು ತೋರಿಸ್ತೀನಿ ನಿಮಗೆ. ನೋಡಿ, ಜಸ್ಟ್ ಬ್ಯಾಕ್ನ ಏನು ಮಾಡಿಲ್ಲ, ಹಿಂಗೆ ಇಟ್ಟಿದ್ದೀನಿ ಅಷ್ಟೇ. ಅದಾದ್ಮೇಲೆ ನೋಡಿ, ಅಳತೆ ಬ್ಲೌಸ್ ಇದು ನೋಡಿ, ಬೆಲ್ಟ್ ಎಲ್ಲ ಕಚ್ಚಾ ಹೊಲ್ದಿದ್ದಾರೆ, ಇರ್ಲಿ ಪರವಾಗಿಲ್ಲ, ನಮ್ಮ ಸ್ಟೈಲಲ್ಲಿ ನಾವು ನೋಡ್ಕೊಳ್ಳೋಣ. ಫಸ್ಟ್ ಕೆಲಸ ಬ್ಯಾಕಲ್ಲಿ ಏನು ಮಾಡ್ಬೇಕಂತಂದ್ರೆ, ಫ್ರಂಟು ಕಟ್ ಮಾಡ್ಬೇಕಾದ್ರೆ ಹಿಂಗಿಟ್ಕೊಂಡು ನೋಡಿ, ಇಲ್ಲಿ ಉಕ್ಸ್ ಪಟ್ಟಿ ಇರುತ್ತಲ್ಲ, ಉಕ್ಸ್ ಪಟ್ಟಿಯಿಂದ ಸ್ಟ್ರೈಟ್ ಆಗಿ ನೋಡಿ, ಹಿಂಗೆ ಸ್ಟ್ರೈಟ್ ಆಗಿ ಎಳೆದ್ರೆ ಎಷ್ಟು ಬರುತ್ತೆ? ಸ್ಟ್ರೈಟ್ ಆಗಿ ಎಳೆದ್ರೆ 10 ಬರುತ್ತೆ. ನನ್ನ ಪ್ರಕಾರ 9.75. ಓಕೆ, ಮತ್ತೆ ಈ ಕಡೆನ ಒಂದ್ಸರಿ ಚೆಕ್ ಮಾಡೋಣ, ಯಾಕಂದ್ರೆ ವೇರಿಯೇಷನ್ ಇರುತ್ತೆ ಫ್ರಂಟ್ಗೂ ಬ್ಯಾಕ್ಗೂ, ಅದಕ್ಕೋಸ್ಕರ ಲೆಫ್ಟ್ಗೂ ರೈಟ್ಗೂ ಸಾರಿ. 9.75 ನೋಡಿ, ಅಂಟಪಟ್ಟಿ ಇಲ್ಲಿ ಇಟ್ಕೊಂಡು 9.75 ಇಲ್ಲಿ ಇಟ್ಕೊಂಡ್ರೆ 19.5 ಬರ್ತಾ ಇದೆ. ನಾವು ಆ ಥರ ಎರಡು ಮೆಜರ್ಮೆಂಟ್ ತಗೊಂಡು ಹೆಚ್ಚು ಕಮ್ಮಿ ಇದ್ರೆ, ಇಲ್ಲ ಎರಡು ಸೇಮ್ ಇದೆ ಸೇಮೆ ನೋಡಿ. 19.5ಗೆ ನಾನು ಇದನ್ನ ಅರ್ಧ ಮಾಡ್ಕೊತೀನಿ. ಅರ್ಧ ಮಾಡ್ಕೊಂಡ್ರೆ 9.75 ಬರ್ತಾ ಇದೆ. ಓಕೆನಾ? 9.75 ಆದರೆ ನಾನು ಕಾಲಿಂಚು ತೆಗೆದು ಬಿಡ್ತೀನಿ. ಟೈಟ್ ಮಾಡಕ್ಕೆ ಹೇಳಿದ್ದಾರೆ ಅರ್ಧ ಇಂಚು, ಅದಕ್ಕೋಸ್ಕರ ಅಂದರೆ 9.5 ನಮ್ಗೆ ಬೇಕಾಗಿರೋದು ರೆಡಿ. ಅದಾದಮೇಲೆ ಇಲ್ಲಿ ಉಕ್ಸ್ ಪಟ್ಟಿ ಹೊಲಕ್ಕೆ ನಮಗೆ ಮಾರ್ಜಿನ್ ಬೇಕು. ಇಲ್ಲಿ ಉಕ್ಸ್ ಪಟ್ಟಿ ಅಂಟಪಟ್ಟಿ ಹೊಲಿತೀವಲ್ಲ, ಅದಕ್ಕೆ ಮಾರ್ಜಿನ್ ಬೇಕು ನಮಗೆ. ಅದಕ್ಕೋಸ್ಕರ ಏನು ಮಾಡ್ತೀನಿ ನಾನು, ಆ ಅರ್ಧ ಇಂಚ್ ಅನ್ನೋದು ಇಲ್ಲಿ ಎಕ್ಸ್ಟ್ರಾ ತಗೊಂತೀನಿ. 9.5 ಪ್ಲಸ್ ಅರ್ಧ ಇಂಚು ಒಂದು ಲೈನ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಡೀಪು ನೋಡಿ, ನೆಕ್ ಡೀಪು ನೋಡಿ, ಇದು ಚೆನ್ನಾಗಿಲ್ಲ, ಆದರೆ ನಮಗೆ ಅದರಲ್ಲಿ ಬರ್ಕೊಬೇಕು. ಕಸ್ಟಮರ್ ಈ ಥರ ಬ್ಲೌಸ್ಗಳು ಕೊಟ್ಟಾಗ ಕೇಳಬೇಕು ನಮಗೆ, ಇದು ಡೌಟ್ ಬಂದಾಗ ಮೇಡಮ್ ಡೀಪ್ ಕಮ್ಮಿ ಇದೆ, ಡೀಪ್ ಬೇಕಂತ ಕೇಳಿ ನಾವು ಅಡ್ಜಸ್ಟ್ನ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನಾನು ಕೇಳಿದೆ, ಅವ್ರು ತೊಗೊಳಕ್ಕೆ ಕೇಳಿದ್ದಾರೆ. ನೋಡಿ, ಇಷ್ಟೇ ಇಷ್ಟು. ಅದೇ ಥರ ನಾವು ಮಾಡಿದೀವಿ ಅಂತಂದರೆ ನಮಗೂ ಅವ್ರಿಗೂ ಡಿಫ್ರೆನ್ಸ್ ಇರಲ್ಲ. ಅದಕ್ಕೆ ನಮ್ಮ ಸ್ಟೈಲಲ್ಲಿ ನಾವೇನು ಮಾಡ್ಬೇಕಂದ್ರೆ, ಇದನ್ನ ಕಮ್ಮಿ ಅಂದರೂ ಬ್ಲೌಸ್ಗಳು ಯಾವಾಗೂ 7 ಮೇಲೇನೆ ಇರಬೇಕು ಡೀಪು. ಒಂದು 32, 34, 36 ಈ ಥರ ಸೈಜ್ಗಳು ಬಂದಾಗ. ಅದಕ್ಕೋಸ್ಕರ ಏನು ಮಾಡ್ತೀನಿ ನಾನು, 7, 7.5 ತಗೊತಾ ಇದ್ದೀನಿ. ನಾನು 7.25 ಮಾರ್ಕ್ ಹಾಕೊತೀನಿ. ಕಾಲು ಇಂಚು ಇಲ್ಲಿ ಹೊಲಿಯಕ್ಕೆ ಮಾರ್ಜಿನ್ ಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿಂದ ಇಲ್ಲಿವರೆಗೂ ನಮ್ಗೆ ಬ್ರಾಡ್ ಬಂದರೆ ನೋಡೋಕ್ಕೂ ಹಾಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಕ್ಲೋಸ್ ಆಗಿ ಇದ್ರೆ ಅದು ಅಷ್ಟು ಲುಕ್ ಬರಲ್ಲ. ಮತ್ತೆ ಇದನ್ನ ಈ ಲೈನ್ ಐತೆ, ಆಮೇಲೆ ಡೀಪ್ ಮಾರ್ಕ್ ಮಾಡಿದೆ, ಇಲ್ಲಿಗೆ ಇಂಟು ಮಾರ್ಕ್ ಬಂತು ನೋಡಿ, ಪ್ಲಸ್ ಮಾರ್ಕ್ ತರ ಬಂತಲ್ಲ. ಇಲ್ಲಿಂದ ನಾವು ಇಲ್ಲಿಗೆ ಸ್ವಲ್ಪ ಅರ್ಧ ಇಂಚು ಆಚೆ ಹಿಂಗೆ ಕ್ರಾಸ್ ಹಾಕೋಗ್ಬೇಕು. ಏನಕ್ಕೆ ಅಂತಂದ್ರೆ ಇಲ್ಲಿ ಡಾಟ್ ಹಿಡಿದಾಗ, ಇಲ್ಲಿ ಸ್ಟ್ರೈಟ್ ಆಗಿ ತಗೊಂಡು ಡಾಟ್ ಹಿಡಿದಾಗ ಏನಾಗುತ್ತೆ, ಹಿಂಗ್ ಒಳಗಡೆ ಹೋಗುತ್ತೆ. ಅವಾಗ ಉಕ್ಸ್ ಪಟ್ಟಿ ಈ ತರ ನೋಡಿ, ಇವ್ರದ್ದು ಅಷ್ಟೇ ಲೈಟಾಗಿ ಹಿಂಗ್ ಬಂದಿದೆ. ಅದೇನಕ್ಕೆ ಅಂದ್ರೆ ನಾವ್ ಇಲ್ಲಿ ಕ್ರಾಸ್ ಆಗಿ ತಗೊಂಡಿಲ್ಲ ಅಂದ್ರೆ ಹಂಗ್ ಅದು ಪ್ರಾಬ್ಲಮ್ ಬರುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ಒಂದು ಕಾಲ್ ಇಂಚಷ್ಟು ಲೈಟಾಗಿ ಹಿಂಗೆ ಕ್ರಾಸ್ ತಗೋಬೇಕು. ಈ ಕ್ರಾಸ್ ತಗೊಂಡಾಗ ಏನಾಗುತ್ತೆ, ಇಲ್ಲಿ ಡಾಟ್ ಹಿಡಿದಾಗ ಇಲ್ಲಿ ಸ್ಟ್ರೈಟ್ ಬಂದ್ಬಿಡ್ತದೆ. ಅದೇ ನಾವು ಸ್ಟ್ರೈಟ್ ಇಟ್ಟರೆ ಡಾಟ್ ಹಿಡಿದ್ರೆ ಸ್ವಲ್ಪ ಬೆಂಡ್ ತರ ಮಾಡುತ್ತೆ, ನೋಡೋಕೆ ಲುಕ್ ಅನ್ನೋದು ಸ್ವಲ್ಪ ಚೇಂಜ್ ಬರುತ್ತೆ. ಅದಕ್ಕೋಸ್ಕರ ಅದಾದ್ಮೇಲೆ ಒಂದು ಲೈನಿಂಗ್ ಕಟ್ ಮಾಡ್ಕೊಂಡ್ವಿ, ಮತ್ತೆ ಒಂದು ಲೈನು, ಮತ್ತೆ ಇದು ಕ್ರಾಸ್ ನಾವು ಕಟ್ ಮಾಡಿದೀವಲ್ಲ, ಇದನ್ನ ಮಾಮೂಲಿ ಅದೇ ರೀತಿಯಲ್ಲಿ ಕಟ್ ಮಾಡ್ಕೊಂಡೆ. ಮತ್ತೆ ಇಲ್ಲೊಂದು ನ್ಯಾಚ್ ಹಾಕೊಂಡೆ. ಮತ್ತೆ ಇದು ಹಾರ್ಮೋಲ್ನ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದರಲ್ಲಿ ನಮಗೇನು ಚೇಂಜಸ್ ಬರಲ್ಲ. ಇನ್ನು ಫ್ರಂಟ್ ಶೇಪ್ ತೆಗಿಬೇಕು, ಅದಾದ್ಮೇಲೆ ತಗೊಳ್ಳೋಣ, ಪರವಾಗಿಲ್ಲ.
ಮತ್ತೆ ಇಲ್ಲೊಂದು ನ್ಯಾಚ್ ಹಾಕೊಂಡೆ. ಇಷ್ಟು ಕೆಲಸ ಆಯ್ತು. ಇವಾಗ ಇಲ್ಲಿ ಎಷ್ಟು ಫ್ರಂಟ್ ಅಲ್ಲಿ ಯಾವ ತರ ಮಾರ್ಕ್ ಮಾಡಬೇಕು ಅನ್ನೋದು ಇವಾಗ ನಿಮ್ಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಅಳತೆ ಬ್ಲೌಸಲ್ಲಿ ನಾವು ನೋಡ್ಕೋಬೇಕು ಡಾಟ್ ಎಷ್ಟು ಉದ್ದಕ್ಕಿದೆ, ಎಷ್ಟು ಲೆಂತ್ ಇದೆ ಅಂತ. ನಾವು ಫ್ರಂಟ್ ಮೇಲ್ಗಡೆ ಶೋಲ್ಡರ್ ಇಂದ ಹಿಡಿದು ನಾವು ಇಲ್ಲಿ ಡಾಟ್ ಹಿಡಿದು ಫ್ರಂಟ್ ಡಾಟ್ ಹಿಡಿದಿದ್ದೀವಲ್ಲ, ಇಲ್ಲಿವರೆಗೂ ಮೆಜರ್ಮೆಂಟ್ ನೋಡ್ಕೋಬೇಕು. ಎಷ್ಟಿದೆ? 11, 13 ಇದೆ. ನನ್ನ ಪ್ರಕಾರ 13 ಬರುತ್ತೆ. ನನ್ನ ಪ್ರಕಾರ ಅಷ್ಟು ಬರಲ್ಲ. ಅವರು ಡಾಟು ತುಂಬಾ ಕೆಳಗಡೆ ಕೊಟ್ಬಿಟ್ಟಿದ್ದಾರೆ, ಇದು ಸ್ವಲ್ಪ ಮೇಲ್ ಬರ್ಬೇಕಾಗುತ್ತೆ. ಅದನ್ನ ನನಗೆ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ನಾವು 15 ವರ್ಷದಿಂದ ನಾನು ಕಂಟಿನ್ಯೂಸ್ ಕಟಿಂಗ್ ಮಾಡಿ ಕಸ್ಟಮರ್ ಹತ್ರ ಮೆಜರ್ಮೆಂಟ್ ತಗೊಂಡು ಅದನ್ನ ನಾನು ಫಾಲೋ ಮಾಡ್ತಾರಿಂದ ಆಲ್ಟ್ರೇಷನ್ ಕಮ್ಮಿ ಬರೋದ್ರಿಂದ ನನಗೊಂದು ಆವರೇಜ್ ಕಸ್ಟಮರ್ ಈ ಮೆಜರ್ಮೆಂಟ್ ಇಷ್ಟು ಬರ್ಬೋದು ಅಂತ ಒಂದು ಐಡಿಯಾ ಮೇಲೆ ನನಗೆ ಅಂದಾಜಾಗಿ ನಾನೇನ್ ಮಾಡ್ತಿದ್ದೀನಿ ಅಂದ್ರೆ 10 ಕಾಲು 13.5ಗೆ ಮಾರ್ಕ್ ಮಾಡ್ಕೊಂತೀನಿ. ಅವಾಗ ಏನಾಗುತ್ತಂದ್ರೆ ಈ ಲೆಂತ್ ಅನ್ನೋದು ಸ್ವಲ್ಪ ಡಿಸ್ಟೆನ್ಸ್ ಆಗಿದ್ರೆ ಕಪ್ಸ್ ಅನ್ನೋದು ನೀಟಾಗಿ ರೌಂಡ್ ಆಗಿ ಶೇಪ್ ಆಗಿ ಕುತ್ಕೊಬೇಕು ಆ ತರ. ಇಲ್ಲ ಅಂದ್ರೆ ಅದು ಸರಿ ಬರಲ್ಲ. ನೋಡಿ, ಸಪೋಸ್ ಈ ತರ ಅನ್ಕೊಳ್ಳಿ, ಕಪ್ಸು ಇದು ಪಾಯಿಂಟ್ ಇಲ್ಲಿರುತ್ತೆ, ಅದು ಡಿಸ್ಟೆನ್ಸ್ ನೋಡ್ಬೇಕು ನಾವು ಈ ತರ. ನೋಡಿ, 3, 3.5 ಇಂಚು, 3 ಕಾಲು 3.5. ನೋಡಿ, ನಮ್ ಡಿಸ್ಟೆನ್ಸ್ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ ಪಾಯಿಂಟ್ಗೂ ಇದಕ್ಕೂ. ನೋಡಿ, 3 ಕಾಲು ಇರಬೇಕು. ಅದಕ್ಕೋಸ್ಕರ ನಾನು ಏನ್ ಮಾಡ್ತೀನಿ, ಆ ಅಂದಾಜ್ ಮೆಥಡ್ ಮೇಲೆ ನಾನು ಏನ್ ಮಾಡ್ತೀನಿ, 10 ಕಾಲ್ಗೆ ಒಂದ್ ಮಾರ್ಕ್ ಮಾಡ್ಕೊಂಡು 3.5ಗೆ ಮಾರ್ಕ್ ಹಾಕೊಂತೀನಿ. ಅವಾಗ ಏನಾಗುತ್ತೆ ಅಂದ್ರೆ ನಮ್ಗೆ ಇಲ್ಲಿ ನೋಡಿ 3 ಕಾಲು ಅನ್ನೋದು ಡಿಫ್ರೆನ್ಸ್ ಇರುತ್ತೆ. ಅವಾಗ ಕಪ್ಸ್ ಅನ್ನೋದು ನೀಟಾಗಿ ಕುತ್ಕೊಳ್ತದೆ. ಅದಕ್ಕೋಸ್ಕರ ಈ ತರ ಮಾರ್ಕ್ ಮಾಡ್ಕೊಂಡೆ. ಸುಮ್ನೆ ಜಸ್ಟ್ ಒಂದ್ ಮಾರ್ಕ್ ಬ್ಯಾಕ್ ಮೇಲೆ ಹಾಕುತ್ತಾನೆ, ಇಲ್ಲಿ ಸೈಡಲ್ಲಿ ಎಕ್ಸ್ಟ್ರಾ ಬಿಟ್ಕೋಬೇಕಲ್ಲ, ಅದಕ್ಕೋಸ್ಕರ. ಅದಾದ್ಮೇಲೆ 10.5 ಅಂದ್ರೆ ನಮ್ಗೆ ಅವಾಗ ಇಲ್ಲಿಗೆ ಬರುತ್ತೆ. ಇವು ಯಾವ್ದು ಈ ಬ್ಲೌಸ್ ಪ್ರಕಾರ ಇವರು ಡಾಟಾ ಎಲ್ಲ ನಮ್ಗೆ ಇದನ್ನೆಲ್ಲ ಯಾವುದು ಫಾಲೋ ಮಾಡಬಾರ್ದು. ಜಸ್ಟ್ ಲೆಂತ್ ಟೋಟಲ್ ಆಗಿ ಎಂಡ್ ಲೆಂತ್ ತಗೊಂಡೆ ಡಾಟ್ನ ಸ್ವಲ್ಪ ಮೇಲ್ ಮಾಡ್ಕೊಂತ ಇದ್ದೀನಿ ನಮ್ಮ ಐಡಿಯಾ ಪ್ರಕಾರ. ಅದಾದ್ಮೇಲೆ ಸೆಂಟ್ರಲ್ ಹಿಂಗ್ ಇಟ್ಕೊಂಡು ಎಷ್ಟು ಬರ್ತಾ ಇದೆ, 10.5 ಬರ್ತಾ ಇದೆ. ಅದನ್ನ ಬಿಟ್ಬಿಡಿ. ಇವಾಗ ಏನ್ ಮಾಡ್ಬೇಕು, 10.5 ಇಲ್ಲಿ ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು. 10.5 ಇಲ್ಲಿ ಬರುತ್ತೆ. ಇಲ್ಲಿ ಉಕ್ಸ್ ಪಟ್ಟಿಗೆ ನಾವು ಅರ್ಧ ಇಂಚ್ ಬಿಟ್ಟಿದೀವಲ್ಲ, ಅದನ್ನ ಮುಂದಕ್ಕೆ ತಳ್ಳಿ. 11 ಆಯ್ತು. ಇಲ್ಲಿ ಎಷ್ಟಿದೆ, 11. 11 ಇಲ್ಲಿ ಅರ್ಧ ಇಂಚು ಉಕ್ಸು ಪಟ್ಟಿ ಹೊಲಿಯಕ್ಕೆ ನಾವು ಮಾರ್ಜಿನ್ಗೋಸ್ಕರ ಇದನ್ನ ಬಿಟ್ಟಿದ್ವಿ. ಅಂದ್ರೆ ಲೆಕ್ಕ ಇಲ್ಲ, ಟೋಟಲ್ ಅವಾಗ ಇವಾಗ ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ. ಎಲ್ಲಿಗೆ, ಇಲ್ಲಿಗೆ. ಮತ್ತೆ ಇಲ್ಲಿ ಮಾರ್ಜಿನ್ ನಮ್ಗೆ ಬೇಕಲ್ಲ, ಇಲ್ಲಿ ನೋಡಿ ಬ್ಯಾಕಿಗೆ ಎಷ್ಟು ಮಾರ್ಜಿನ್ ಬಿಟ್ಟಿದ್ವಲ್ಲ, ಇದನ್ನ ಮಾರ್ಜಿನ್ ಇಲ್ಲಿ ಎಕ್ಸ್ಪೆಂಡ್ ಮಾಡ್ಕೋಬೇಕು. ಎಷ್ಟು, ಇವಾಗ ನಾನು 1.75 ಇಟ್ಟಿದ್ದೀನಿ, 1.75 ಇಲ್ಲಿ ಮಾರ್ಕ್ ಮಾಡ್ಕೊಂಡೆ ಅಷ್ಟೇ. ಅದಾದ್ಮೇಲೆ ಏನ್ ಮಾಡ್ಬೇಕು, ಇದನ್ನ ಇಲ್ಲಿಂದ ಇಟ್ಟು ಈ ತರ ಸ್ಕೇಲ್ನ ಜಸ್ಟ್ ಒಂದು ಲೈನ್ ಹಾಕೋಬೇಕು ಅಷ್ಟೇ ಮಾಡ್ಕೋಬೇಕಾಗಿರೋದು, ಜಾಸ್ತಿ ಏನು ಮಾಡಂಗಿಲ್ಲ. ಎಷ್ಟು ಈಸಿ ಮೆಥಡ್ ಅಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ ನಿಮ್ಗೆ. ಮತ್ತೆ ಈ ಲೈನ್ನ ನೀಟಾಗಿ ಕಟ್ ಮಾಡ್ಕೋಬೇಕು. ಇದು 3 ಲೈನು ಆಯ್ತು. ನೀಟಾಗಿ ಅರ್ಥ ಆಯ್ತಲ್ಲ? ಫಸ್ಟ್ ಅಲ್ಲಿ ಏನ್ ಮಾಡಿದ್ವಿ, ಬ್ಯಾಕ್ ಇಟ್ಕೊಂಡು ಇಲ್ಲಿಂದ ನೋಡ್ಕೊಂಡು ಉಕ್ಸ್ಪಟ್ಟಿಗೆ ಎಕ್ಸ್ಟ್ರಾ ಬಿಟ್ಕೊಂಡು ಮಾರ್ಕ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ಇಲ್ಲಿಂದ ಡೀಪ್ ಮಾರ್ಕೊಂಡು ಇಲ್ಲಿ ನ್ಯಾಚ್ ಹಾಕೊಂಡ್ವಿ. ಫಸ್ಟ್ ಕೆಲಸ ಇದು. ಇಲ್ಲಿಗೆ ಇದು ಕ್ಲಿಯರ್ ಆಯ್ತು ಫ್ರಂಟ್ಗೆ, ಇದು ಮತ್ತೆ ಇದು. ಅದಾದ್ಮೇಲೆ ಏನ್ ಮಾಡಿದ್ವಿ, ಡಾಟು ಡಾಟ್ಲಿಂದ ಇದು ಪಾಯಿಂಟ್ ಲೆಂತು, ಇದಕ್ಕೆ ಡಿಸ್ಟೆನ್ಸ್ ಕಮ್ಮಿ ಇತ್ತು. ಕಮ್ಮಿ ಇತ್ತು ಏನಾಗುತ್ತೆ ಅಂದ್ರೆ ನಮಗೆ ಲೂಸ್ ಅನ್ನೋದು ಬರುತ್ತೆ, ಆದ್ರೆ ಶೇಪ್ ಅನ್ನೋದು ನೀಟಾಗಿ ರೌಂಡ್ ಆಗಿ ಕೂತ್ಕೊಳ್ಳಲ್ಲ. ಅದಕ್ಕೋಸ್ಕರ ಏನ್ ಮಾಡಿದ್ವಿ, ಈ ಲೆಂತ್ನ ಸ್ವಲ್ಪ ಎಕ್ಸ್ಪೆಂಡ್ ಮಾಡ್ಕೊಂಡ್ವಿ. ಆದ್ರೆ ನಮ್ಮ ಸ್ಟೈಲಲ್ಲಿ ನೀಟಾಗಿ ಫಿನಿಶಿಂಗ್ ಆಗಿ ಬರಬೇಕು ಅನ್ನೋ ಉದ್ದೇಶದಿಂದ ಇದನ್ನ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ಡಾಟ್ ಅಲ್ಲಿ ಸೆಂಟ್ರಲ್ಲಿ ಮಾರ್ಜಿನ್ ನೋಡ್ಕೊಂಡು ಇಲ್ಲಿಗೆ ಬಂತು. ಅದಾದ್ಮೇಲೆ ಸೈಡಲ್ಲಿ ಮಾರ್ಜಿನ್ ಬೇಕಲ್ಲ, ಆ ಮಾರ್ಜಿನ್ಗೋಸ್ಕರ ಇಷ್ಟು ಬಿಟ್ಕೊಂಡ್ವಿ. ಆ ಲೈನ್ ಮಾರ್ಕ್ ಪ್ರಕಾರ ಕಟ್ ಮಾಡ್ಕೊಂಡಿದ್ವಿ. ಅದಾದ್ಮೇಲೆ ಇದನ್ನ ಬ್ಯಾಕ್ನ ನೀಟಾಗಿ ಎತ್ತಿ ಸೈಡ್ಗೆ ಇಟ್ಬಿಡೋಣ. ನಾವಿಷ್ಟು ನಾನು ಏನ್ ಹೇಳ್ತೀನಿ ಇದನ್ನ ಫಾಲೋ ಮಾಡಿ ಫ್ರಂಟ್ ಕಟ್ ಮಾಡಿದೆ ಅಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಫ್ರಂಟ್ ನೆಕ್ ಲೂಸ್ ಬರೋದೇ ಆಗ್ಲಿ, ಫ್ರಂಟ್ ಚೆಸ್ಟ್ ಫ್ಲಾಟ್ ಆಗೋದೇ ಆಗ್ಲಿ, ಆರ್ಮಲ್ ಇಲ್ಲಿ ರಿಂಕಲ್ಸ್ ಬರೋದೇ ಆಗ್ಲಿ, ಅದಾದ್ಮೇಲೆ ಚೆಸ್ಟ್ ಇಲ್ಲ ಕಪ್ಸ್ ಲೂಸ್ ಬಂದ್ಬಿಡೋದಾಗ್ಲಿ, ಇದು ಯಾವುದಕ್ಕೂ ಬರಲ್ಲ. ಅದು ನಾವೇನು ಅವ್ರು ಅಳತೆ ಕೊಟ್ಟಿರ್ತಾರೆ ಅದ್ರ ಪ್ರಕಾರ ನಾವು ಫಾಲೋ ಮಾಡಬೇಕು. ನಾವು ಅವಾಗೆ ಬ್ಯಾಕ್ ಮೇಲೆ ಮಾರ್ಕ್ ಮಾಡಿದ್ವಲ್ಲ, ಇವಾಗ ರಿಯಲ್ ಆಗಿ ಫ್ರಂಟ್ಗೆ 10 ಕಾಲ್ಗೆ 13ವರೆಗೆ ಮಾರ್ಕ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ಈ ಡಿಸ್ಟೆನ್ಸ್ ಹೆಂಗ್ ತಗೋಬೇಕು ಅನ್ನೋದು ನಿಮ್ಗೆ ಗೊತ್ತಾಗಲ್ಲ ಅಂದ್ರೆ ನೋಡಿ ಇದ್ರಲ್ಲಿ ನೋಡ್ಕೋಬಹುದು. ಇಲ್ಲಿಂದ ಉಕ್ಸ್ ಪಟ್ಟಿಯಿಂದ ಇಲ್ಲಿ ಡಾಟ್ಗೆ ಎಷ್ಟಿದೆ, 3.75 ಇದೆ. ಅದೇ 3.75 ಅಂದ್ರೆ 4 ಇಟ್ಕೋಬೇಕು, ಯಾಕಂದ್ರೆ ಇಲ್ಲಿ ಕಾಲಿಂಚು ಉಕ್ಸ್ ಪಟ್ಟಿಗೆ ಹೋಗುತ್ತಲ್ಲ ಅದರಿಂದ. ಆಮೇಲೆ ಈ ಡಿಸ್ಟೆನ್ಸ್ ಎಷ್ಟು ತಗೋಬೇಕು ಅನ್ನೋದು ಇರುತ್ತೆ. ಇನ್ನು ನಮ್ದು ಅಳತೆ ಬ್ಲೌಸ್ ಕೊಟ್ಟಿರ್ತಾರಲ್ಲ ಅವ್ರದ್ದು ನೋಡಿ ಎಷ್ಟು ಉದ್ದ ಇರುತ್ತೆ ಅಂತ, ಇಷ್ಟು ಉದ್ದ ಇರುತ್ತೆ ಅವ್ರದ್ದು, ಎಷ್ಟು ಉದ್ದ ಇರುತ್ತಲ್ಲ ಇದ್ರ ಪ್ರಕಾರ ನಾವೇನ್ ಮಾಡ್ಬೇಕು, ಹಿಂಗ್ ಫೋಲ್ಡ್ ಮಾಡಿ ನೋಡಿ ನೆಕ್ಕಿಂದ ಹಿಂಗ್ ಇಟ್ಕೊಂಡು ಇಲ್ಲಿ ಕ್ರಾಸ್ ಬಟ್ಟೆ ಅಟ್ಯಾಚ್ ಮಾಡಿರ್ತೀವಲ್ಲ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಡಾಟ್ ಒಂದು ಬರುತ್ತಲ್ಲ, ಅದಕ್ಕೆ ಮಾರ್ಜಿನ್ ಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಮಾರ್ಜಿನ್ ಬಿಟ್ಕೊಳ್ಳಿ. ಅದಾದ್ಮೇಲೆ ನೋಡಿ ಈ ತರ ಸೈಡ್ ಇರುತ್ತಾ, ಆರ್ಮೋಲ್ ಸೈಡು ಈ ತರ ಇಲ್ಲಿ ಸುಮ್ಮನೆ ಹಿಂಗ್ ಇಟ್ಕೊಂಡು ಹಿಂಗ್ ಇಟ್ಕೊಂಡು ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಅವ್ರದ್ದು ಇಲ್ಲಿಗೆ ಬರುತ್ತೆ, ನಾವು ಅವರು ಬೆಲ್ಟ್ ಕಮ್ಮಿ ಬಂದಿದೆ, ನಾವು ಇದನ್ನ ಫಾಲೋ ಮಾಡಕ್ ಹೋಗ್ಬಾರ್ದು. ನಮ್ಮ ಸ್ಟೈಲಲ್ಲಿ ನಾವು ಕಟ್ ಮಾಡ್ಬೇಕಲ್ಲ, ಅದಕ್ಕೋಸ್ಕರ ಸೈಡ್ ನಾವು ಏನ್ ಮಾಡಿದ್ರೆ ಜಸ್ಟ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಬೆಲ್ಟ್ ನೋಡಿ ಇಲ್ಲಿ ದೊಡ್ಡದಾಗಿದೆ, ಇಲ್ಲಿ ಚಿಕ್ಕದಾಗಿದೆ. ಅಂದ್ರೆ ಇಲ್ಲಿ ಕಪ್ಸಲ್ಲಿ ಹಿಂಗ್ ಹೋಗ್ಬಿಡುತ್ತೆ. ನಾವು ಕಪ್ ಶೇಪಲ್ಲಿ ಇಲ್ಲಿ ರೌಂಡ್ ಆಗಿ ಕುತ್ಕೋಬೇಕು ಅಂದ್ರೆ ನೋಡಿ ಇವಾಗ ಕಪ್ಸ್ ಹಿಂಗ್ ಅಟ್ಯಾಚ್ ಮಾಡಿರ್ತೀವಿ ಅನ್ಕೊಳ್ಳಿ, ಹಿಂಗೆ ಇದು ಹಿಂಗ್ ಹೋಗ್ಬಿಟ್ರೆ ಇಲ್ಲೆಲ್ಲ ಸ್ವಲ್ಪ ಫೀಲ್ ಆಗುತ್ತೆ. ಅದೇ ನಾವು ಹಿಂಗ್ ಹೋಗಿ ಮತ್ತೆ ಹಿಂಗ್ ಬಂದಿದೆ ಅಂದ್ರೆ ಈ ಹಿಂಗೆ ಶೇಪ್ ಆಗಿ ಇದಕ್ಕೆ ಟಚ್ ಆದ್ರೆ ಏನಾಗುತ್ತೆ ಅಂದ್ರೆ ನೀಟಾಗಿ ಕಪ್ಸ್ ಅನ್ನೋದು ನೀಟಾಗಿ ಕೂತ್ಕೊಂತದೆ. ಅದಕ್ಕೋಸ್ಕರ ಅದನ್ನ ನಾವೇನ್ ಮಾಡ್ತೀವಿ, ಸ್ವಲ್ಪ ಹಿಂಗ್ ಮೇಲಕ್ಕೆ ತಗೊಳ್ಳಬೇಕು. ಅವಾಗ ಕ್ರಾಸ್ ಬೆಲ್ಟ್ ಅನ್ನೋದು ಹಿಂಗ್ ಬೆಂಡ್ ಬಂದ್ರೆ ಫಿನಿಶಿಂಗ್ ಅನ್ನೋದು ರೆಡಿ ಹಾಕೊಂಡ್ಮೇಲೆ ಚೆನ್ನಾಗಿ ಬರುತ್ತೆ. ಹಿಂಗೊಂದು ಇಲ್ಲಿ ಲೆಂತ್ದು ಇದು ಡಾಟ್ ಪಾಯಿಂಟು, ಆಮೇಲೆ ಲೆಂತ್ದು, ಅದಾದ್ಮೇಲೆ ಹಿಂಗೆ ಕ್ರಾಸ್ ಆಗಿ ಹಿಂಗ್ ಸ್ವಲ್ಪ ಹಿಂಗ್ ಇದು ಬೆಂಡ್ ಆಗಬೇಕು, ಬೆಲ್ಟು ಹಿಂಗ್ ಬೆಂಡ್ ಆಗಬೇಕು, ಸ್ಟ್ರೈಟ್ ಇರಬಾರ್ದು. ಆಮೇಲೆ ಇಲ್ಲಿ ಈ ಡಾಟ್ಗೆ ಒಂದು ಮಾರ್ಕು, ಆಮೇಲೆ ಹಿಂಗೊಂದು ಲೈಟಾಗಿ ಇದು ಲೈಟಾಗಿ ಕ್ರಾಸ್, ಇದು ಕ್ರಾಸ್ ಇರಲೇಬೇಕು. ಅದಾದ್ಮೇಲೆ ಸೈಡಲ್ಲಿ ಮಾರ್ಜಿನ್ನು ಇಟ್ಕೊಂಡ್ವಲ್ಲ, ಅದಕ್ಕೆ ಇದು ಮಾರ್ಜಿನ್ಗೋಸ್ಕರ ಒಂದು ಲೈನು. ಇಷ್ಟು ಲೈನ್ ಹಾಕೊಂಡ್ಮೇಲೆ ಇನ್ನೊಂದ್ಸರಿ ಚೆಕ್ ಮಾಡ್ಕೊಳ್ಳಿ ಟೇಪ್ ತಗೊಂಡು. ಕರೆಕ್ಟಾಗಿದೆ, ಕರೆಕ್ಟಾಗಿದೆ, ಕರೆಕ್ಟಾಗಿದೆ. ಓಕೆನಾ? ಇವಾಗ ಏನು ಮಾಡ್ಬೇಕಂದ್ರೆ ನಾವು ಕತ್ತರಿಯಲ್ಲಿ ಇದನ್ನ ಶೇಪಾಗಿ ಕಟ್ ಮಾಡ್ಕೊಳ್ಳೋಣ. ಇಷ್ಟು ನಾವು ಯಾವುದೇ ಅಳತೆಯಲ್ಲಿ ಬ್ಲೌಸ್ ಕೊಟ್ರು ನಾವು ನಮ್ಮ ಸ್ಟೈಲಲ್ಲಿ ನಾವು ಕಲ್ತಿರೋ ಯಾವ ಥರ ಕಲ್ತಿರ್ತೀವೋ ಆ ರೀತಿಯಲ್ಲಿ ಕಟ್ ಮಾಡಿಕೊಟ್ರೆ ನೆಕ್ಸ್ಟ್ ಟೈಮ್ ಬ್ಲೌಸ್ ಹಾಕೊಂಡಾಗ ಅವ್ರಿಗೆ ಫೀಲ್ ಅನ್ನೋದು ಆಗಿ ಮತ್ತೆ ನಮ್ಮ ಹತ್ರನೇ ಬ್ಲೌಸು ಹೊಲ್ಸ್ಕೊಂತಾರೆ ಆ ಥರ. ಮತ್ತು ಇದು ಫ್ರಂಟು ಅಷ್ಟೇ, ಈ ಥರ ಅರ್ಧ ಇಂಚ್ ಅಷ್ಟೇ. ನಾವಿಲ್ಲಿ ಎಷ್ಟು ಡಾಟ್ ಹಿಡಿತೀವೋ ಅಷ್ಟು ಮಾತ್ರ ಕಟ್ ಮಾಡ್ಕೋಬೇಕು. ನೋಡಿ ಅಷ್ಟೇ, ನಾವು ಇಲ್ಲಿ ಎಷ್ಟು ಡಾಟ್ ಹಿಡಿದ್ರೋ ಅಷ್ಟೇನೆ ಕಟ್ ಮಾಡ್ಕೋಬೇಕು. ಇದ್ಯಾಕೋ ಸ್ವಲ್ಪ ಬೆಂಡ್ ಅನಿಸ್ತಾ ಇದೆ, ಆ ಥರ ನೋಡಿ ಬೆಂಡ್ ಅನಿಸ್ದಾಗ ಸ್ವಲ್ಪ ಹಿಂಗೆ ಕಟ್ ಮಾಡ್ಕೋಬೇಕು ಅಷ್ಟೇ, ಜಾಸ್ತಿನೂ ಇಲ್ಲ. ಫಿನಿಶಿಂಗೋಸ್ಕರ ಅವೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ ಈ ಡಾಟಿಂದ ಹಿಂಗೆ ಇಟ್ಕೊಂಡು ಮತ್ತೆ ಈ ಆರ್ಮೋಲ್ ಸೆಂಟ್ರಿಗೆ ಹಿಂಗೆ ಇಟ್ಕೊಂಡು ನೋಡಿ ಈ ಥರ ಒಂದ್ 2.5-3 ಇಂಚಷ್ಟು ದೂರಕ್ಕೆ ಒಂದು ಡಾಟ್ ಅನ್ನೋದು ಮಾರ್ಕ್ ಆಗಬೇಕು. 2.75 3 ಒಳಗಡೆ ಅಷ್ಟೇ. ಅದಾದ್ಮೇಲೆ ಇದನ್ನ ಹಂಗೆ ಇಟ್ಕೊಳ್ಳೋಣ. ಇದರಲ್ಲಿ ಸದ್ಯಕ್ಕೆ ಇದ್ರ ಡಾಟ್ ಎಷ್ಟು ಹಿಡಿಬೇಕು ಅಂತ ಡಾಟು ತೋರಿಸ್ಕೊಡ್ತೀನಿ. ಡಾಟು ಯಾವ ಇವಾಗ ನಾವು ಅದನ್ನೆಲ್ಲ ಕರೆಕ್ಟಾಗಿ ಕಟ್ ಮಾಡ್ಕೊಂಡ್ವಿ. ಇವಾಗ ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೊಂಡು ಅದನ್ನ ಮೆಜರ್ಮೆಂಟ್ ನೋಡ್ಕೊಂಡು ಸೆಂಟರ್ ಡಾಟ್ನ ಹಿಡ್ಕೋಬೇಕು ನಾವು ಅಷ್ಟೇ. ನಾನು ಎಲ್ಲರಿಗೂ ಹೇಳೋದು ಕ್ರಾಸ್ ಬೆಲ್ಟು ಸ್ಟ್ಯಾಂಡರ್ಡ್ ಆಗಿ 3.5 4.5 ತಗೊಂತೀವಲ್ಲ ಅದನ್ನ ಮಾರ್ಜಿನ್ ಬಿಟ್ಟು ತಗೋಬೇಕು. ನೋಡಿ ಇದು ಮಾರ್ಜಿನ್ಗೆ, ಇದು ಮಾರ್ಜಿನ್ ಉಕ್ಸ್ ಪಟ್ಟಿ ಹೊಲಿತಲ್ಲ ಅದು ಮಾರ್ಜಿನ್ಗೆ. ವೇಸ್ಟ್ ಮೆಜರ್ಮೆಂಟ್ ಬಂದ್ಬಿಟ್ಟು 34 ಇದೆ. ಅದರಲ್ಲಿ 4 ಭಾಗ ಮಾಡಿದ್ರೆ ಎಷ್ಟು ಬರುತ್ತೆ ಅಂದರೆ 8.5 ಬರುತ್ತೆ. 8.5 ಅರ್ಧ ಅಂದರೆ 4.25 ಬರುತ್ತೆ. ಅದಾದಮೇಲೆ ಇಲ್ಲಿ ಮಾಮೂಲಿ ಮಾರ್ಜಿನ್ ಸೈಡಲ್ಲಿ ಈ ಮಾರ್ಜಿನ್ಗೆ ಈ ಮಾರ್ಜಿನ್ ಮ್ಯಾಚ್ ಆಗೋ ಥರ ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಸ್ಟ್ಯಾಂಡರ್ಡಾಗಿ ನಾವು ಇಲ್ಲಿ 3.5, ಸೆಂಟ್ರಲ್ಲಿ 2.5, 1 ಇಂಚು ಶೇಪ್ಗೆ ಮತ್ತೆ ಇಲ್ಲಿ 3.5 ಮಾರ್ಕ್ ಮಾಡಿಕೊಂಡು ಇವಾಗ ಕಟ್ ಮಾಡ್ಕೊಳ್ಳೋಣ.
ಮತ್ತೆ ಇದು ಈ ಥರ. ನೆಕ್ಸ್ಟು ಇದು ತೆಗೆದ್ಬಿಟ್ಟೆ, ಇದು ಉಕ್ಸ್ ಪಟ್ಟಿ ಮಾರ್ಜಿನ್. ಅದಾದ್ಮೇಲೆ ಇದು ರೌಂಡಾಗಿ ನಾವು ಮಾರ್ಕ್ ಮಾಡ್ಕೊಂಡಂಗೆ ನೀಟಾಗಿ ಹಿಂಗೆ ರೌಂಡಾಗಿ ಕಟ್ ಮಾಡ್ಕೊಳ್ಳೋಣ. ಅದಾದ್ಮೇಲೆ ಇಲ್ಲಿ ಬ್ಯಾಕಲ್ಲಿ ಒಂದು ಚಟ್ಕ ಹೊಡ್ಕೊಳ್ಳೋಣ. ಅದಾದ್ಮೇಲೆ ಸೈಡಲ್ಲಿ ಯಾವ ಥರ ನೋಡ್ಕೊ, ಇದು ಮೂರು ಕಲ್ಲು ನೋಡಿ, ಮೂರು ಕಲ್ಲು ಬರ್ತಾ ಇದೆ ಇಲ್ಲಿ. ಇದನ್ನ ಸೈಡ್ ತಗೊಂಡ್ಬಿಟ್ಟು ಇದು ಬ್ಯಾಕ್ ಇಟ್ಕೊಂಡು ನೋಡಿ ಹಿಂಗೆ ನೋಡಿ ಇಲ್ಲಿ ಈ ನ್ಯಾಚ್ಗೆ ಸೇರಿಸ್ಬಿಟ್ಟು ಇಲ್ಲಿ ಸೈಡಲ್ಲಿ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ನಾವಿಲ್ಲಿ ಮಾರ್ಕ್ ಇಲ್ಲಿ ಎಷ್ಟು ಮಾರ್ಜಿನ್ ಬರುತ್ತೆ ನೋಡ್ಕೋಬೇಕು. ಹಂಗೂ ಡೌಟ್ ಬಂತಂದ್ರೆ ಇದನ್ನ ನೋಡಿ ಈ ಲೈನ್ ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ನೋಡಿ ಇದು ಮಾರ್ಜಿನ್ ಹೋಗುತ್ತೆ, ಅಂದ್ರೆ ಈ ಸೈಡ್ ಹೊಲ್ದಾಗ ಕರೆಕ್ಟಾಗಿ ಬಂದ್ಬಿಡುತ್ತೆ. ಓಕೆನಾ? ನೆಕ್ಸ್ಟು ಇದಾಯ್ತು, ಸೈಡ್ ಏನೋ ಕರೆಕ್ಟಾಗಿ ನಮ್ಗೆ ಬಂದ್ಬಿಡ್ತು. ನೆಕ್ಸ್ಟು ಇದನ್ನು ತೆಗೆದು ಈ ಡಾಟ್ ಎಷ್ಟು ಹಿಡಿಬೇಕು ಅಂತಂದ್ರೆ ನಾವು ಬೆಲ್ಟ್ನ ಸಹಾಯ ನೋಡಿಕೊಂಡು ನೋಡಿ ಹಿಂಗೆ ಇಟ್ಕೊಂಡು ಈ ಬೆಲ್ಟ್ನ ನಾವು ಹೆಂಗೆ ಅಟ್ಯಾಚ್ ಮಾಡ್ತೀವಿ ಹಂಗೆ ಸ್ವಲ್ಪ ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡ್ರು ನೋಡಿ ಜಾಸ್ತಿ ಬಂತ, ಒಂಚೂರು ಇಟ್ಕೊಳ್ಳಿ. ಮತ್ತೆ ಇಲ್ಲಿ ಕರೆಕ್ಟಾಗಿ ಹೆಂಗೆ ಅಟ್ಯಾಚ್ ಮಾಡ್ತೀವೋ ಅಷ್ಟು ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ನೋಡ್ಕೊಂಡ್ರೆ ನೋಡಿ ಕರೆಕ್ಟಾಗಿ ಬರ್ತಾ ಇದೆಯಾ. ಅದಾದ್ಮೇಲೆ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನ್ಯಾಚು, ಮತ್ತೆ ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ, ಮತ್ತೆ ಇಲ್ಲೊಂದು ನ್ಯಾಚು, ಎಲ್ಲೆಲ್ಲಿ ಡಾಟ್ ಇರ್ತೀವಿ ಅಲ್ಲೆಲ್ಲ ಒಂದು ನ್ಯಾಚ್ ಮಾಡ್ಕೊಳ್ಳೋಣ. ಅದಾದ್ಮೇಲೆ ವೀಲ್ ಮಾರ್ಕ್ ಇದು, ಇದನ್ನ ಹಿಂಗ್ ಮಾಡ್ಕೊಳ್ಳಿ, ಇದನ್ನ ಹಿಂಗ್ ಮಾಡ್ಕೊಳ್ಳಿ, ಇದನ್ನ ಹಿಂಗ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತಂದ್ರೆ ಉಲ್ಟಾಗೆ ಈ ತರ ಮಾರ್ಕ್ ಬೀಳ್ತದೆ.
ಅದು ಬ್ಲೌಸ್ ಬರ್ರಿ ಅಂತ.
ಹಿಂಗ್ ಮಾರ್ಕ್ ಮಾಡ್ಕೊಳ್ಳಿ,
ಈಗ ಅಂಗಡಿ ತೆಗ್ದಿಲ್ಲ, ಗೊತ್ತಿರಲಿಲ್ಲ ನಿಮಗೆ.
ಈ ತರ ಮಾರ್ಕ್ ಮಾಡಿ ನೋಡಿ ಎಷ್ಟು ನೀಟಾಗಿ ಈ ಶೇಪ್ಗಳೆಲ್ಲ ಬಂದೆ. ಇಲ್ಲಿ ಕಪ್ಸು
10 ಗಂಟೆ ಬರ್ತೀರಾ?
ನೋಡಿ ಹಿಂಗೆ ಇಟ್ಕೊಂಡಾಗ ತೋರಿಸ್ತೀನಿ ನಿಮಗೆ. ಇಲ್ಲಿ ಕಪ್ಸ್ ಅನ್ನೋದು ನೀಟಾಗಿ ನೋಡಿ ಈ ತರ ನೀಟಾಗಿ ಶೇಪ್ ಆಗಿ ಕಪ್ಸು ಕೂತ್ಕೊಂತದೆ ಹಿಂಗೆ ನೀಟಾಗಿ ನೋಡಿ ಈ ತರ. ಅದರಿಂದ ಫ್ರಂಟ್ ಶೇಪು ನೋಡಿ ಇದು ಹಿಂಗೆ ಮೇಲಕ್ಕೆ ಹೋಗುತ್ತೆ, ಇದು ಬರುತ್ತೆ, ಇದು ಬರುತ್ತೆ, ನೆಕ್ ಡೀಪ್ ಹಿಂಗೆ ನೀಟಾಗಿ ಇರುತ್ತೆ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಪ್ರಕಾರ ನೀವು ನೀಟಾಗಿ ಸ್ಕಿಪ್ ಮಾಡದೆ ನೋಡಿ ಮಾಡಿದ್ರಿ ಅಂದ್ರೆ ಖಂಡಿತವಾಗ್ಲೂ ಯಾವುದೇ ಅಳತೆ ಬ್ಲೌಸ್ ಕೊಟ್ಟರು ನಿಮಗೆ ನೀಟಾಗಿ ಶೇಪ್ ಅನ್ನೋದು ಬರುತ್ತೆ. ಓಕೆನಾ? ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.